ನಿಶೀಥದ ಪ್ರೇತನಗರಿ. ಮಲೆನಾಡಿನ ಕಂದಾಚಾರ ತಲುಪಬಹುದಾದ ಒಂದು ಪುಟ್ಟ ಹಳ್ಳಿ ನಿಶೀಥ. ಈ ಹಳ್ಳಿಯ ಜನರಿಗೆ ರಾತ್ರಿ 70 ಗಂಟೆ ನಂತರ ಮನೆಯ ಬಾಗಿಲು ತೆರೆದುಕೊಳ್ಳಬಾರದು ಎಂಬ ನಿಯಮವಿತ್ತು. ಊರಿನ ಹಿರಿಯರು ಈ ನಿಯಮದ ಹಿಂದಿರುವ ಕಾರಣವನ್ನು ಬಹಳ ಕಾಲದಿಂದ ಏನೂ ಹೇಳುತ್ತಿರಲಿಲ್ಲ. ಅಲ್ಲಿ ವಿದ್ಯಾಧರ ಎಂಬ ಯುವಕ ತಮ್ಮ ಮಾವನ ಮನೆಗೆ ಮದುವೆ ಸಮಾರಂಭಕ್ಕೆ ಬಂದಿದ್ದ. ಹಳ್ಳಿ ಕಡೆಯ ಜನರು ಅವನಿಗೆ ರಾತ್ರಿ ಹೊರಗೆ ಹೋಗಬಾರದು ಎಂದು ಎಚ್ಚರಿಸಿದರು. ಆದರೆ ವಿದ್ಯಾಧರ ಅದನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಮದುವೆಯ ದಿನದಂದು ಸಂಜೆ ಊಟ ಮುಗಿಸಿ ಹಾಸಿಗೆಗೆ ಹೋದ ವಿದ್ಯಾಧರನಿಗೆ ನಿದ್ದೆ ಬರಲಿಲ್ಲ. ಅವನಿಗೆ ಊರಿನ ಆಚೆ ಇರುವ ಹಳೆಯ ದೇವಾಲಯವನ್ನು ನೋಡಬೇಕೆಂಬ ಕುತೂಹಲ ಶುರುವಾಯಿತು. ಎಲ್ಲರೂ ನಿದ್ದೆಗೆ ಜಾರಿದಾಗ ವಿದ್ಯಾಧರ ಮಿಂಚಿನ ಟಾರ್ಚ್ ಹಿಡಿದು ಹೊರಗೆ ಹೋದ. ಅವನ ಮುಂದಿದ್ದ ದಾರಿಯಲ್ಲಿ ಮಂಜು ಆವರಿಸಿಕೊಂಡಿತ್ತು. ಹಳ್ಳಿಯ ಬೀದಿಗಳು ಸುನ್ನತಾನಗಿದ್ದವು. ಗಾಳಿಯ ಸಳಸುಳನೆ ಕಿವಿಯಲ್ಲಿ ಭಯಾನಕ ಶಬ್ದಗಳನ್ನು ಮೂಡಿಸುತ್ತಿತ್ತು. ಕೆಲವೇ ಕ್ಷಣಗಳಲ್ಲಿ ಅವನು ದೇವಾಲಯದ ಬಳಿ ತಲುಪಿದ. ದೇವಾಲಯವು ಚೂರುಬಿದ್ದ ಗೋಡೆಗಳ ಮತ್ತು ಕಪ್ಪು ಲೋಟದ ಮರಗಳ ಮಧ್ಯದಲ್ಲಿ ನಿಂತಿತ್ತು. ಅದರಲ್ಲಿ ಪ್ರವೇಶಿಸುತ್ತಿದ್ದಂತೆ ಅವನಿಗೆ ಒಂದು ನುಡಿದಂತಾಯಿತು. ಇಲ್ಲಿ ಬಂದೆನೋ, ಬದುಕು ನಾಶವಾಗುವುದು. ವಿದ್ಯಾಧರ ಬೆಚ್ಚಿಬಿದ್ದ. ಅವನು ಹಿಂದಿರುಗಲು ಮುಂದಾದಾಗ ಎದುರಿನಲ್ಲಿ ಬೆಚ್ಚನೆಯಂತೆ ಮೂಡಿಬಂದ ನಾಲ್ಕು ಅವಳಿ ಕಣ್ಣುಗಳು ಅವನನ್ನು ಗಟ್ಟಿಯಾಗಿ ನೋಡುತ್ತಾ ನಿಂತಿದ್ದವು. ಅವುಗಳು ಮಾಂಸದೈವಿಗಳು ಅಲ್ಲ, ನೀಲಿ ಹೊಳೆ ಹೊತ್ತ ಕತ್ತಲಿನ ನೆರಳಿನಂತೆ ಕಾಣುವ ಪ್ರೇತಗಳು. ಅವುಗಳ ಕಣ್ಣಲ್ಲಿ ಕ್ರೂರತೆಯ ಚಮಕವಿತ್ತು. ಅವುಗಳು ನಿಧಾನವಾಗಿ ಅವನತ್ತ ಚಲಿಸುತ್ತಲೇ ಇವೆ. ವಿದ್ಯಾಧರ ಓಡುವ ಯತ್ನ ಮಾಡುತ್ತಿದ್ದಂತೆ ಅವನ ಕಾಲು ಜಾರಿ ಕೆಳಗೆ ಬಿದ್ದನು. ಆ ಪ್ರೇತಗಳು ಅವನ ಮೇಲೆ ಆಕ್ರಮಣ ಮಾಡಲು ಮುಂದಾದಾಗ ಏನೋ ಹಸಿರು ಬೆಳಕು ಆ ದೇವಾಲಯದ ಒಳಗಿಂದ ಹರಡಿತು. ಅದು ಹಳ್ಳಿ ಪುರೋಹಿತನಾಗಿದ್ದ ವೀರಪ್ಪನ ಗಂಧದ ಧೂಪದ ಬೆಳಕು. ಅವನು ವಿದ್ಯಾಧರನಿಗೆ ಕಣಸು ಹಾಕಬೇಡ, ಸರಾಗವಾಗಿ ನನ್ನ ಹಿಂದೆ ಬಾ ಎಂದು ಬಲವಾದ ಧ್ವನಿಯಲ್ಲಿ ಹೇಳಿದರು. ಪುರೋಹಿತನು ಕೈಯಲ್ಲಿ ಬೆಂಕಿ ಹೊತ್ತ ಬೆಲ್ಲದ ಚಿರಾಗನ್ನು ಉಚ್ಚಾಟನೆಯ ಮಂತ್ರಗಳಿಂದ ಪ್ರಜ್ವಲಿಸುತ್ತಾ ಆ ಪ್ರೇತಗಳತ್ತ ಒತ್ತಿದನು. ಅವುಗಳ ಮುಖ ತೀವ್ರ ಕೋಪದಿಂದ ಭೇದಿಸಿ ಮೈಯನ್ನು ಹರಡುತ್ತಾ ಒಂದಾದ ಮೇಲೊಂದು ಅಲೆಯಂತೆ ವಿಲೀನವಾದವು. ಇದು ನಿಶೀಥದ ರಹಸ್ಯ ಎಂದು ಪುರೋಹಿತನು ತಿಳಿಸಿದ. ಇಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಭೂತಪೂಜೆಯೂ ನಡೆಯುತ್ತಿತ್ತು. ಆ ದುಷ್ಟ ಆತ್ಮಗಳು ರಾತ್ರಿಯಲ್ಲಿ ಹೊರಚಲಿಸುತ್ತವೆ. ಅದಕ್ಕಾಗಿ ರಾತ್ರಿ 70 ಗಂಟೆ ನಂತರ ಊರಿನ ಜನರು ಬಾಗಿಲು ಮುಚ್ಚುತ್ತಾರೆ. ವಿದ್ಯಾಧರ ತನ್ನ ಮೂರ್ಖತನವನ್ನು ಅರಿತು ಪಶ್ಚಾತ್ತಾಪದಿಂದ ಒರೆಸಿಕೊಂಡ. ಅದೇ ರಾತ್ರಿ ದೇವಾಲಯದಲ್ಲಿ ನಡೆಯುತ್ತಿದ್ದ ಪ್ರೇತಗಳ ಶಾಪವು ಪುರೋಹಿತನ ಮಂತ್ರಶಕ್ತಿಯಿಂದ ಶಾಶ್ವತವಾಗಿ ಕೊನೆಗೊಂಡಿತು. ಆ ದಿನದಿಂದ ನಿಶೀಥವು ಭಯಾನಕ ಹೆಸರನ್ನು ಕಳೆದುಕೊಂಡು ಪುನಃ ನೆಮ್ಮದಿ ಮೂಡಿದ ಹಳ್ಳಿಯಾಗಿದೆ.